Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ಶನಿವಾರನೇ ನಮಗೆ ಪಂಚಮಿ ತಿಥಿ ಬಂದಿದೆ. ತುಂಬ ಚೆನ್ನಾಗಿರುತ್ತೆ. ವಾರಾಹಿ ದೇವಿಯ ಬಗ್ಗೆ ಎಷ್ಟೋ ಜನಕ್ಕೆ ನಮ್ಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ನಾವು ತಾಯಿಯನ್ನು ಯಾವ ರೀತಿ ಆರಾಧನೆ ಮಾಡಬೇಕು, ಫೋಟೋ ವಿಗ್ರಹ ಇಲ್ಲ ನಮ್ಮ ಮನೆಯಲ್ಲಿ ಅನ್ನೋದು ಕೂಡ ಕೆಲವೊಬ್ಬರಿಗೆ ಡೌಟ್ ಇರುತ್ತೆ. ತಪ್ಪದೆ ಫೋಟೋ ವಿಗ್ರಹ ಇರಲೇಬೇಕು ಅನ್ನೋದೇನೂ ಇಲ್ಲ ಸ್ನೇಹಿತರೆ. ನೀವೇನಾದರೂ ಇಷ್ಟಪಟ್ಟರೆ ತಗೊಳ್ಬಹುದು, ವಿಗ್ರಹ ತಗೊಳ್ಬಹುದು ಚಿಕ್ಕದಾಗಿ, ಅಥವಾ ಫೋಟೋವನ್ನು ಇಟ್ಕೊಳ್ಬಹುದು. ಫೋಟೋ ಇಟ್ಕೊಂಡಾಗ ನಾವು ನಿತ್ಯದ ಪೂಜೆ ಯಾವ ರೀತಿ ಮಾಡ್ತೀವೋ ಅದೇ ಥರನೇ ಮಾಡ್ಕೊಳ್ಬಹುದು. ಚಿಕ್ಕ ಚಿಕ್ಕ ವಿಗ್ರಹಗಳನ್ನು ಇಟ್ಕೊಂಡಾಗ ಆವಾಗವಾಗ ನಾವು ಅಭಿಷೇಕಗಳನ್ನು ಮಾಡ್ಕೊಳ್ಬೇಕು ಇಷ್ಟೇ. ಆದರೆ ನಾವು ಫೋಟೋ ವಿಗ್ರಹ ಇಲ್ಲ ಅಂತ ಹೇಳಿದ್ರು ಕೂಡ ತಾಯಿಯ ವಿಶೇಷತೆ ಎಷ್ಟು, ಶಕ್ತಿ ಎಷ್ಟು ಅಂದರೆ ನಿಜವಾಗ್ಲೂ ತುಂಬಾ ಪವರ್ ಇರುತ್ತೆ. ನಿಂತ ಜಾಗದಲ್ಲೇ ಯಾರು ನಂಬಿಕೆಯಿಂದ ಅಮ್ಮನನ್ನು ಕೇಳ್ಕೊಳ್ತಾರೋ ಅದು ಎಂತಹದ್ದೇ ಪರಿಸ್ಥಿತಿ ಇರಬಹುದು, ಎಂತಹದ್ದೇ ಕಷ್ಟ ಇರಬಹುದು ಸ್ನೇಹಿತರೆ, ನೀರು ಕುಡ್ದಷ್ಟೇ ಸುಲಭವಾಗಿ ಆ ತಾಯಿ ಆ ಸಮಸ್ಯೆಗಳನ್ನು ಬಗೆಹರಿಸ್ಬಿಡ್ತಾಳೆ. ಮುಖ್ಯವಾಗಿ ನಮಗೆ ನಂಬಿಕೆ ಅನ್ನೋದು ಇರಬೇಕು. ನಿಂತ ಜಾಗದಲ್ಲೇ ನಾವು ಆಡಂಬರದಿಂದ ಪೂಜೆ ಮಾಡಬೇಕು ಅಂತೇನೂ ಇಲ್ಲ. ಏನೋ ಹಠಾತ್ತಾಗಿ ದುಡ್ಡಿಗೆ ಸಮಸ್ಯೆ ಬಂದಿದೆ, ಮನೆಯಲ್ಲಿ ತುಂಬ ಒಂದು ಕಷ್ಟ, ಕಿರಿಕಿರಿ, ಜಗಳ, ಹೊಂದಾಣಿಕೆ ಇಲ್ಲ, ಎಲ್ಲಾದರೂ ಹೋಗ್ಬಿಡಬೇಕು, ಗೊತ್ತಿಲ್ಲ, ಮನಸ್ಸೇನು ಚೆನ್ನಾಗಿಲ್ಲ ಅಂತ ಹೇಳಿದಾಗ, ನಿಮಗೆ ಯಾರ ಕಡೆಯಿಂದ ಆದರೂ ಏನಾದರೂ ಸಮಸ್ಯೆಗಳಿದ್ದಾಗ, ಆರೋಗ್ಯ ಸಮಸ್ಯೆಗಳಿದ್ದಾಗ, ಅಥವಾ ಒಂದು ಆಸ್ತಿಗೆ ಸಂಬಂಧಪಟ್ಟಂಥದ್ದು, ಆಸ್ತಿಗೆ ಸಂಬಂಧಪಟ್ಟಂಥದ್ದು ಅಂದರೆ ಎಷ್ಟೋ ಜನಕ್ಕೆ ಬೇರೆ ಬೇರೆ ವಿಧಾನಗಳಲ್ಲಿ ಸಮಸ್ಯೆಗಳು ತುಂಬ ಕಾಡ್ತಾ ಇರುತ್ತೆ, ದಾರಿನೇ ಕಾಣಿಸೋದಿಲ್ಲ. ಆಗೇನು ಮಾಡಬೇಕು, ಪಂಚಮಿ ತಿಥಿಗಳನ್ನು ಮಾಡಿ ಸ್ನೇಹಿತರೆ. ತುಂಬ ಜನ ಅಕ್ಕ ನಮಗೆ ಹೇಳ ತೀರದಷ್ಟು ಸಮಸ್ಯೆಗಳಿದೆ ಅಂತ ಹೇಳ್ತಾರೆ. ರಾತ್ರಿ ದೇವತೆ ಒಂದು ಹತ್ತು ನಿಮಿಷ ಮಾಡಿಕೊಂಡ್ರೆ ಸಾಕು ಸ್ನೇಹಿತರೆ. ಆಡಂಬರ ಏನೂ ಇಲ್ಲ ಅಂತ ನಾನು ಫಸ್ಟೇ ಹೇಳಿದೆ. ಫೋಟೋ ವಿಗ್ರಹ ಇಲ್ಲ ಅಂದರೂ ತೊಂದರೆ ಇಲ್ಲ, ಪುಟ್ಟದಾಗಿ ನೀವು ದೀಪ ಹಚ್ಚಬೇಕು. ಐದು ಬತ್ತಿಗಳನ್ನು ಹಾಕಿ ಪಂಚಮಿ ದಿನ ದೀಪ ಹಚ್ಚಬೇಡಿ. ಅಕ್ಕ ನಾವು ನೈವೇದ್ಯ ಏನೂ ಮಾಡಲಿಲ್ಲ, ಇವಾಗ ನೋಡಿದ್ರಿ ಹೆಂಗೆ ಅಂತ ಕೇಳಬಹುದು. ಒಂದು ಬೆಲ್ಲದ ತುಂಡನ್ನು ಇಡಿ ಸಾಕು. ಇನ್ನು ಯಾವಾಗಲೂ ಅಷ್ಟೇ ಸಂಕಲ್ಪ ಮಾಡ್ಕೊಂಡಿದ್ದೆ, ಐದು ಪಂಚಮಿಗಳು ಮಾಡ್ತೀನಿ ತಾಯಿ ಅಥವಾ ಒಂಬತ್ತು ಪಂಚಮಿಗಳು ಮಾಡ್ತೀನಿ ತಾಯಿ ಅಂತ ಸಂಕಲ್ಪ ಮಾಡ್ಕೊಳ್ಳಿ, ಕೇಳ್ಕೊಳ್ಳಿ. ನೀವು ಕೆಲಸಕ್ಕೆ ಹೋಗಿ ಬರೋರಿದ್ದರೂ ಕೂಡ ತೊಂದರೆ ಇಲ್ಲ. ಯಾಕಂದರೆ ರಾತ್ರಿ ದೇವತೆ ಅಂತ ಹೇಳಿದೆ ಅಮ್ಮನನ್ನು. ಅಕ್ಕ ಈಗ ಏನೂ ಮಾಡೋಕ್ಕಾಗಲಿಲ್ಲ, ಮಂತ್ರಗಳನ್ನು ಹೇಳ್ಕೊಳ್ಬಹುದಾ? ಧಾರಾಳವಾಗಿ ಹೇಳ್ಕೊಳ್ಬಹುದು ಸ್ನೇಹಿತರೆ. ಯಾಕಂದರೆ ಅಮ್ಮ ಎಷ್ಟು ಪವಾಡಗಳನ್ನು ಸೃಷ್ಟಿ ಮಾಡ್ತಾಳೆ ಅಂದರೆ, ನಂಬಿಕೆಯಿಂದ ಮಾಡ್ಕೊಳ್ಳಿ, ನಿಮಗೇನೆ ಗೊತ್ತಾಗ್ಬಿಡುತ್ತೆ. ತಾಯಿಯ ಮಂತ್ರವನ್ನು ನಾನು ಶೇರ್ ಮಾಡಿದ್ದೀನಿ. ಇದನ್ನು ನೀವು ನಿಮ್ಮ ಮನಸ್ಸಿಗೆ ತೋಚಿದಷ್ಟು ನೂರ ಎಂಟು ಬಾರಿ ಹೇಳ್ಕೊಳ್ತೀರೋ, ಒಂದು ಐದು ನಿಮಿಷ ಹತ್ತು ನಿಮಿಷ ಕಣ್ಣು ಮುಚ್ಕೊಂಡು ಹೀಗೆ ಪ್ರಾರ್ಥನೆ ಮಾಡಿಕೊಂಡು ಮಂತ್ರಗಳನ್ನು ಜಪ ಮಾಡ್ತೀರೋ, ನಿಮ್ಮ ಸಮಯ ಯಾವ ರೀತಿ ಇರುತ್ತೋ ಆ ರೀತಿ ಹೇಳ್ಕೊಳ್ಬಹುದು. ತುಂಬ ಜನಕ್ಕೆ ಒಂದು ಬೆಲ್ಲದ ಪರಿಹಾರ ನಾನು ತುಂಬ ವಿಡಿಯೋಗಳಲ್ಲೂ ಕೂಡ ತಿಳಿಸಿದ್ದೆ. ನಮ್ಮ ಸಮಸ್ಯೆ ತುಂಬ ಕಠಿಣವಾಗಿದೆ ಅಂತ ಹೇಳಿದಾಗ ಪುಟ್ಟದಾಗಿ ನೀವು ಐದು ಬತ್ತಿಗಳನ್ನು ಹಾಕಿ ಪಂಚದೀಪಾರಾಧನೆ ಅಥವಾ ಪಂಚಬತ್ತಿಯ ದೀಪಾರಾಧನೆ ಮಾಡ್ಕೊಳ್ಳಿ. ಮಾಡಿಬಿಟ್ಟಿದ್ದೆ ಕೇಳ್ಕೊಳ್ಳಿ, ತಾಯಿ ಈ ರೀತಿ ಸಮಸ್ಯೆಗಳಿದೆ, ನಮ್ಮ ಸಮಸ್ಯೆಗಳನ್ನು ಬಗೆಹರಿಸಮ್ಮ, ನಮ್ಮನ್ನು ದಡಕ್ಕೆ ಹಾಕು ಅಂತ ಕೇಳಿಕೊಂಡು ಪ್ರಾರ್ಥನೆ ಮಾಡಿ ರಾತ್ರಿ ನೀವು ಹನ್ನೊಂದು ಐವತ್ತೈದರ ಒಳಗೆ ಮಾಡ್ಕೊಳ್ಬಹುದು ಸ್ನೇಹಿತರೆ. ರಾತ್ರಿ ದೇವತೆ ಅಂತ ಹೇಳಿದೆ ಅಮ್ಮನನ್ನು ನಾವು ಅಷ್ಟೊತ್ತುವರೆಗೂ ಕೂಡ ಒಂದು ಕೇಳ್ಕೊಳ್ಬಹುದು, ಪೂಜೆ ಮಾಡಬಹುದು. ಎಷ್ಟು ಮಿರಾಕಲ್ ಅಂದರೆ ನಿಜವಾಗ್ಲೂ ಪವಾಡ ಅಂತಲೇ ಹೇಳ್ಬಹುದು. ನಾವು ಏನೂ ಮಾಡದೇ ಇದ್ದರೂ ಕೂಡ ಎಲ್ಲೋ ಒಂದು ಜಾಗದಲ್ಲಿ ಸ್ನಾನ ಮಾಡಲಿಲ್ಲ, ಮುಖ ತೊಳೆದಿಲ್ಲ, ಏನೋ ಕಷ್ಟ ಬಂದುಬಿಟ್ಟಿದೆ, ಹಾಗೇ ಕುತ್ಕೊಂಡು ಬಿಟ್ಟಿದ್ದೀವಕ್ಕ, ಅಮ್ಮನ್ನ ನೆನೆಸ್ಕೊಂಡು ಕುತ್ಕೊಂಡಿದ್ದೀವಿ ಅಂತ ಹೇಳ್ತಾರೆ ಎಷ್ಟೋ ಜನ. ಅಕ್ಕ ನಮ್ಗೆ ದಾರಿ ಕಾಣಿಸ್ತು ಅಂತ. ಹೌದು, ಅಷ್ಟು ಪವಾಡ ಸೃಷ್ಟಿ ಮಾಡ್ತಾಳೆ ತಾಯಿ. ಮನಸ್ಸಲ್ಲಿ ನಂಬಿಕೆ ಇಟ್ಕೊಂಡು ನೀವು ಈ ಮಂತ್ರವನ್ನು ಇಷ್ಟು ಸಾರಿ ಆದರೂ ಹೇಳ್ಕೊಳ್ಳಿ. ಕನಿಷ್ಠ ಪಕ್ಷ ಒಂದು ಒಂಬತ್ತು ಹನ್ನೊಂದು ಈ ರೀತಿ ಹೇಳ್ಕೊಳ್ಳಿ. ಅದಕ್ಕೆ ಮೇಲೆ ನಾವು ಹೇಳ್ಕೊಳ್ತೀವಕ್ಕ ಅನ್ನೋದಾದರೆ ತುಂಬ ಸಂತೋಷ, ಹೇಳ್ಕೊಳ್ಬಹುದು. ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ಇವತ್ತು ಸಮಯ ಇದೆ ಅನ್ನೋದಾದರೆ ಒಂದು ತುಂಡು ಬೆಲ್ಲವನ್ನು ಕೈಯಲ್ಲಿ ಇಟ್ಕೊಂಡಿದ್ದೆ. ನಿಮಗೆ ಬೆಲ್ಲ ಆರೋಗ್ಯ ದೃಷ್ಟಿಯಿಂದ ಒಳ್ಳೆಯದೇ, ಆದರೆ ಎಲ್ರಿಗೂ ಕೂಡ ಅದು ಅಡ್ಜಸ್ಟ್ ಆಗುತ್ತೋ ಇಲ್ವೋ ಹೇಳಕ್ಕೆ ಬರಲ್ಲ. ನಿಮ್ಗಾಗುತ್ತೆ ಅನ್ನೋದಾದರೆ ನೀವು ತಿಂತೀವಿ ಬೆಲ್ಲವನ್ನು, ನಮಗೇನು ತೊಂದರೆ ಇಲ್ಲ ಅನ್ನೋದೇನಾದರೂ ಇದ್ದರೆ ಆರಾಮಾಗಿ ಕೈಯಲ್ಲೊಂದು ಸ್ವಲ್ಪನೇ ಬೆಲ್ಲವನ್ನು ಇಟ್ಕೊಂಡಿದ್ದೆ ಮಂತ್ರವನ್ನು ಹೇಳ್ಕೊಳ್ಳಿ, ಸಮಸ್ಯೆಗಳನ್ನು ತೀರಿಸು ತಾಯಿ ಅಂತ ಕೇಳಿಕೊಂಡು ತದನಂತರ ಆ ಬೆಲ್ಲವನ್ನು ನೀವು ತಿನ್ನಿ. ತಿಂದುಬಿಟ್ಟು ಈ ರೀತಿ ನಮಗೆ ಆ ಸಿಹಿ ನಾವು ತಿಂದಾಗ ಎಷ್ಟು ಖುಷಿಯಾಗುತ್ತೆ, ಆ ಕಷ್ಟಗಳು ಹೋಯ್ತು, ನಮಗೆ ಸುಖ ಸಂತೋಷ ಅನ್ನೋದು ತಾಯಿ ಕೊಡ್ತಾ ಇದ್ದಾಳೆ ಅಂತ ನೀವು ಅಂದ್ಕೊಳ್ಳಿ. ನಿಜವಾಗಲೂ ಮುಂದಿನ ದಿನಗಳು ತುಂಬಾ ಸುಖಕರವಾಗಿರುತ್ತೆ, ತುಂಬ ಖುಷಿಯನ್ನು ಕೊಡುತ್ತೆ, ತುಂಬ ಸಂತೋಷವನ್ನು ಕೊಡುತ್ತೆ. ಮಂತ್ರಗಳಲ್ಲಿ ಅಷ್ಟೊಂದು ಶಕ್ತಿ ಇದೆ, ಅಮ್ಮನ ನಾಮಗಳಲ್ಲಿ. ಅದನ್ನು ನಾವು ಫಾಲೋ ಮಾಡಬೇಕು ಅಷ್ಟೇ ಸ್ನೇಹಿತರೆ. ಇದು ಎಲ್ಲವೂ ಕೂಡ ಆ ಪಂಚಮಿಗಳ ವಿಶೇಷತೆ ಅಷ್ಟೇ ಇರೋದ್ರಿಂದ ಕೇಳಿಕೊಂಡಿದ್ದೆ ನೀವು ಐದು ಪಂಚಮಿಗಳು ಮಾಡಿ, ಒಂಬತ್ತು ಪಂಚಮಿ ಪೂಜೆಗಳನ್ನು ಮಾಡಿ. ಸಾಧಾರಣವಾಗಿ ಆಗ ಬೆಲ್ಲ, ಬೆಲ್ಲದ ಪಾನಕ ತಾಯಿಗೆ ತುಂಬ ಇಷ್ಟ. ಆ ಪರಮಾನ್ನ ಈ ಥರ ಏನಾದರೂ ಮಾಡಿ, ಗೆಣಸು ಕಡಲೆ ಬೀಜ ಹಾಗೂ ಪೋಮಗ್ರನೆಟ್ ಈ ಥರ ಎಲ್ಲ ಇಟ್ಟು ಪೂಜೆಯನ್ನು ಮಾಡಬಹುದು ತಾಯಿಗೆ ಮುಂದಿನ ದಿನಗಳಲ್ಲಿ. ಸದ್ಯಕ್ಕೆ ನೀವು ಈಗ ನೋಡಿದ್ದೀರಿ ಅಂದರೆ ಇಷ್ಟು ಸಿಂಪಲ್ಲಾಗಿ ಮಾಡ್ಕೊಳ್ಳಿ, ತಾಯಿನೇ ದಾರಿ ತೋರಿಸ್ತಾಳೆ ಸ್ನೇಹಿತರೆ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು.